ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಚಲಿತ ಘಟನೆಗಳು ಮತ್ತು ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಫರಕ್ಕಾ ಒಪ್ಪಂದ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಗಂಗಾ ನದಿಯ ನೀರಿನ ಹಂಚಿಕೆಗೆ. ಗಂಗಾ ನದಿಯ ನೀರಿನ ಹಂಚಿಕೆಗೆ ಸಂಬಂಧಿಸಿದೆ. ಎರಡನೇ ಪ್ರಶ್ನೆ, ಕ್ರಿಸ್ತಶಕ 78ರ ವೇಳೆಗೆ ಭಾರತದಲ್ಲಿ ಮಾನ್ಯತೆ ಕಳೆದುಕೊಂಡಂತ ದೈವ ಯಾವುದು? ಸರಿಯಾದ ಉತ್ತರ ಇಂದ್ರ. ಇಂದ್ರ. ನೋಡಿ, ಇದು ನಾವು ಕುಶಾನರ ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದಾಗ ನಾವು ಅಲ್ಲಿ ಅಧ್ಯಯನ ಮಾಡ್ತೀವಿ ವಿದ್ಯಾರ್ಥಿಗಳೇ. ಮೂರನೇ ಪ್ರಶ್ನೆ, ಅಶೋಕನ ನಂತರ ಬೌದ್ಧ ಧರ್ಮ ಅವನತಿ ಹೊಂದಲು ಕಾರಣವೇನು? ಸರಿಯಾದ ಉತ್ತರ ರಾಜರಿಂದ ಸೂಕ್ತ ಪ್ರೋತ್ಸಾಹದ ಕೊರತೆ. ನೋಡಿ, ರಾಜರಿಂದ ಸೂಕ್ತ ಪ್ರೋತ್ಸಾಹದ ಕೊರತೆ ಇದ್ದು ಕಾಣ್ತಾ ಇತ್ತು, ಹಾಗಾಗಿ ಅದು ಅವನತಿ ಹೊಂದಲು ಕಾರಣವಾಯಿತು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಒಂದು ಎಕ್ಸಲೆಂಟ್ ಇತಿಹಾಸ ಪುಸ್ತಕ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ವಿವರಣಾತ್ಮಕ ಒಂದು ಒಳಗೊಂಡಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ಎಲ್ಲ NCERT, DSERT ಇನ್ನು ಅಧ್ಯಯನ ಮಾಡಿ KPSC ಪಠ್ಯಕ್ರಮದಂತೆ ಅನುಕೂಲವಾಗಿರುವಂತದ್ದು. ನೋಡಿ ವಿದ್ಯಾರ್ಥಿ, ನಿಮ್ಗೆ ಯಾವುದೇ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PC ಆಗಿರ್ಬೋದು, KS ಆಗಿರ್ಬೋದು, PDO ಆಗಿರ್ಬೋದು, ಎನಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೆಂಗಳೂರು ಮತ್ತು ಧಾರವಾಡ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆಯುತ್ತೆ ಅಂತ ಹೇಳ್ತಾ, ನೀವು ಕೊಂಡು ಅಧ್ಯಯನ ಮಾಡಿ ಸಕ್ಸಸ್ ಆಗಿ ಅಂತ ಹೇಳ್ತಾ ತರಗತಿಯನ್ನ ಮುಂದುವರಿಸ್ತೇನೆ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಮರುಭೂಮಿ ಉತ್ಸವ ಎಂದು ಕರೆಯಲ್ಪಡುವ ಮಾರು ಮಹೋತ್ಸವವನ್ನು ಭಾರತದ ಯಾವ ಪ್ರದೇಶದಲ್ಲಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜೈಸಲ್ಮೇರ್. ಜೈಸಲ್ಮೇರ್. ಐದನೇ ಪ್ರಶ್ನೆ, ರುಸೋಮಾ ಕಿತ್ತಳೆ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನಲ್ಲಿ ಆಚರಿಸಲಾಗುತ್ತದೆ. ಆರನೇ ಪ್ರಶ್ನೆ, 390 ವರ್ಷಗಳಷ್ಟು ಹಳೆಯದಾದ ದೀಪಸ್ತಂಭ ಯಾವ ನದಿ ದಂಡೆಯ ಮೇಲೆ ಕಂಡುಬಂದಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿ ದಂಡೆಯ ಮೇಲೆ. ಕೃಷ್ಣಾ ನದಿ ದಂಡೆಯ ಮೇಲೆ ನಮಗೆ ಕಂಡು ಬಂದಿರುವಂತದ್ದು. ಏಳನೇ ಪ್ರಶ್ನೆ, ಹೆಚ್ಚುತ್ತಿರುವ ಪರಮಾಣು ಬೆದರಿಕೆಗೆ ಪ್ರತಿಕ್ರಿಯೆಯಾಗಿ ಕಿಬ್ವೆಲ್ ಎಂಬ ಪರಿಕಲ್ಪನೆಯನ್ನು ಯಾವ ದೇಶವು ಪರಿಚಯಿಸಿದೆ? ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾ. ಎಂಟನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚೆಗೆ ಯಾವ ದೇಶಗಳನ್ನು ಮಲೇರಿಯಾ ಮುಕ್ತ ಎಂದು ಪ್ರಮಾಣೀಕರಿಸಿದೆ? ಸರಿಯಾದ ಉತ್ತರ ಅಜರ್ಬೈಜಾನ್ ಮತ್ತು ತಜಕಿಸ್ತಾನ್. ಅಜರ್ಬೈಜಾನ್ ಮತ್ತು ತಜಕಿಸ್ತಾನ್. ಒಂಬತ್ತನೇ ಪ್ರಶ್ನೆ, ಇಂಡಿಯಾ ಸ್ಟೀಲ್ 2023ರ ಸಮ್ಮೇಳನ ಎಲ್ಲಿ ನಡೆಯುತ್ತದೆ? ಸರಿಯಾದ ಉತ್ತರ ಮುಂಬೈ. ನೋಡಿ, ಮುಂಬೈನಲ್ಲಿ ನಡೆಸಲಾಗುತ್ತದೆ ವಿದ್ಯಾರ್ಥಿಗಳೇ. ನಂತರ 10ನೇ ಪ್ರಶ್ನೆ, ನೇತಾಜಿ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರಿಗೆ. ನಮ್ಮ ಸುಭಾಷ್ ಚಂದ್ರ ಬೋಸ್ ಇವರೇ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದ್ದು. ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದಂತವರು. ನೋಡಿ, ನಂತರ 11ನೇ ಪ್ರಶ್ನೆ, ಭಾರತಕ್ಕೆ ಆಗಮಿಸಿದ ಪ್ರಥಮ ಬ್ರಿಟಿಷ್ ವರ್ತಕ ಯಾರು? ಸರಿಯಾದ ಉತ್ತರ John Mildenhall. John Mildenhall. ನೋಡಿ, ಭಾರತಕ್ಕೆ ಭೂಮಾರ್ಗದ ಮೂಲಕ ಆಗಮಿಸಿದಂತ ಪ್ರಥಮ ಬ್ರಿಟಿಷ್ ಪ್ರವಾಸಿಗ ಅಂತಂದಾಗ ಯಾರು ವಿದ್ಯಾರ್ಥಿಗಳೇ?
ಭಾರತಕ್ಕೆ ಆಗಮಿಸಿದಂತ ಪ್ರಥಮ ಭೂಮಾರ್ಗದ ಮೂಲಕ ಆಗಮಿಸಿದಂತ ಬ್ರಿಟಿಷ್ ಪ್ರವಾಸಿಗ ಅಂದಾಗ ರಾಲ್ಫ್ ಪಿಚ್. ಪ್ರಥಮ ಬ್ರಿಟಿಷ್ ವರ್ತಕ ಅಂದಾಗ ಜಾನ್ ಮಿಲ್ಡನ್ ಹಾಲ್. 12ನೇ ಪ್ರಶ್ನೆ, 2023ರಲ್ಲಿ ಜಾಗತಿಕ ಬೌದ್ಧ ಶೃಂಗಸಭೆಯ ಅತಿಥೇಯ ನಗರ ಯಾವುದು? ಸರಿಯಾದ ಉತ್ತರ ನವದೆಹಲಿ, ನವದೆಹಲಿ ಆಗಿರುವಂತದ್ದು ವಿದ್ಯಾರ್ಥಿಗಳೇ. 13ನೇ ಪ್ರಶ್ನೆ, ಟೌಪೋ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಟೌಪೋ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ನ್ಯೂಜಿಲ್ಯಾಂಡ್, ನ್ಯೂಜಿಲ್ಯಾಂಡ್. 14ನೇ ಪ್ರಶ್ನೆ, ಮಹತಾರಿ ವಂದನ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಛತ್ತೀಸ್ಗಢ ರಾಜ್ಯ, ಛತ್ತೀಸ್ಗಢ ರಾಜ್ಯ. 15ನೇ ಪ್ರಶ್ನೆ, Khelo India Youth Games 2024ರ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ ರಾಜ್ಯ, ಮಹಾರಾಷ್ಟ್ರ ರಾಜ್ಯದಲ್ಲಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ಕೇಳಿ ವಿದ್ಯಾರ್ಥಿಗಳೇ, ಮತ್ತೆ ಮುಂದಿನ ತರಗತಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. Thank you.